Honnavar ತಾಲೂಕಿನ ಐದು ಕಡೆ ಶಾಲಾ ಕಾಲೇಜುಗಳಿಗೆ ಅವಶ್ಯವಿರುವ ವಿವಿಧ ಪರಿಕರಗಳನ್ನು ರೋಟರಿ ಕ್ಲಬ್ ವತಿಯಿಂದ ವಿತರಿಸಲಾಯಿತು. ಪಟ್ಟಣದ ಎಸ್ಡಿಎಂ ಪದವಿ ಕಾಲೇಜಿಗೆ ಕಲುಷಿತ ನೀರಿನ ಪುನರ್ಬಳಕೆಯ ಸಂಸ್ಕರಣಾ ಘಟಕವನ್ನು ವಿತರಿಸಲಾಯಿತು. ನಿಕಟಪೂರ್ವ ಜಿಲ್ಲಾ ಗವರ್ನರ್ ಆರ್ಟಿಎನ್ ಗೌರೀಶ್ ದೊಂಡಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ರೋಟರಿ ಸಂಸ್ಥೆಯು ಶಾಲೆ, ಆಸ್ಪತ್ರೆ ಸೇರಿದಂತೆ ವಿವಿಧೆಡೆ ತನ್ನ ಸಮಾಜಮುಖಿ ಸೇವೆಯನ್ನ ನೀಡುತ್ತಾ ಬಂದಿದೆ. ಸರ್ಕಾರದೊಂದಿಗೆ ಜಂಟಿಯಾಗಿ ಪೋಲಿಯೋ ಮುಕ್ತ ದೇಶವಾಗಿಸಲು ವಿಶ್ವದ ವಿವಿಧೆಡೆ ತನ್ನ ಸೇವಾ ಕಾರ್ಯದ ಮೂಲಕ ಮೆಚ್ಚುಗೆಯನ್ನ ಗಳಿಸಿದೆ. ಕಳೆದ ಅರವತ್ತು ವರ್ಷದಿಂದ ತಾಲೂಕಿನಲ್ಲಿಯೂ ರೋಟರಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ನಿರ್ವಹಿಸುತ್ತಿದೆ ಎಂದು ಹೇಳಿದರು.
जो आपको किसी को पता नहीं है तो हम पता करना चाहते हैं कि रोटरी ने उन्नीस सौ अठासी से जुड़े हुए हैं पोलियो पोलियो के साथ, पोलियो ये विश्व से निकालने के लिए we tried our level best. सिर्फ दो देश अभी अफगानिस्तान और पाकिस्तान, उसमें थोड़ा सा केसेस है कि वो लोग मना करते हैं डोज लेने में। आप लोगों ने सब बचपन में लिया होगा पोलियो डोज, है क्या नहीं? हाथ ऊपर उठाओ। पोलियो डोसेस लिया है ना सबने when you were small, right? तो those doses are through support of Rotary. हम लोग हम, जब हमने चालू किया था nineteen eighty-eight, nineteen ninety-nine, ninety में, तो बाकी लोग हंसते थे, ये इतना बड़ा प्रोग्राम ये कैसे रोटरी वाले करेंगे। तो आज हमारे साथ Government of India, UNESCO, W H O, Bills और मेलिंडा।
ಸಹಾಯಕ ಜಿಲ್ಲಾ ಗವರ್ನರ್ ರಾಘವೇಂದ್ರ ಜಿ ಪ್ರಭು ಮಾತನಾಡಿ, ಕಳೆದ ಒಂದು ವರ್ಷದಿಂದ ರೋಟರಿ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು, ಹದಿನೆಂಟು ಲಕ್ಷ ವೆಚ್ಚದ ಈ ಕಾರ್ಯಕ್ರಮ ಬಹುಮುಖ್ಯವಾಗಿದೆ ಎಂದು ಹೇಳಿದರು.
To Suryakant Sarang sir. ಮತ್ತು ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ಇವತ್ತಿನ ಗೆಸ್ಟ್ ಆಗಿ ಬಂದಂತ ಗೌರೀಶ್ ಸರ್, ಈಗಾಗಲೇ ನಮ್ಮ ಇವ್ರು ಹೇಳಿದ್ರು ಈಶ್ವರ ಅಂದ್ರೆ ಈಶ್ವರನ ಹೆಸರು ಗೌರೀಶ್ ಅಂತ. ಮತ್ತು ಒಂದು ತುಂಬಾ ಖುಷಿ ಅಂತ ಹೇಳಿದ್ರೆ, ಈ ಎಸ್ ಟಿ ಪಿ ಇನಾಗ್ರೇಷನ್ ಬಹಳಷ್ಟು ದಿನಗಳಿಂದ ಒಂದು ನಾಳೆ ನಾಡ್ದು ಅಂತ ಮುಂದೆ ಹೋಗ್ತು ಹೋಗ್ತಾ ಬಂತು. ಬಟ್ ಸರ್, ಕೃಷ್ಣಮೂರ್ತಿ ಸರ್ ಅವರೇ, ಈ ಎಸ್ ಡಿ ಎಂ ಕಾಲೇಜ್ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಲ್ವಾ ಸರ್? ಆಕ್ಚುಲಿ ಧರ್ಮಸ್ಥಳ ಒಂದು ಆರಾಧ್ಯ ದೇವತೆ ಅಂತ. ಧರ್ಮಸ್ಥಳದಲ್ಲಿ ಪೂಜೆ ನಡೆಯುವುದು ಸೋಮವಾರ ಮತ್ತು ಆ ಸೋಮವಾರ ದಿನನೇ ಒಂದು ಇನಾಗ್ರೇಷನ್ ಆದದಕ್ಕೆ ತುಂಬಾ ಹೆಮ್ಮೆ ಕಾಣಿಸ್ತದೆ. ಅದರಲ್ಲೂ ನಮ್ಮ ಗೌರೀಶ್ ದೋಂಡ್ ಸರ್ ಇಂದ ಈ ಹೊನ್ನಾವರದಲ್ಲಿ ಆದಂತಹ ಮೂರು ಎಸ್ ಟಿ ಪಿ ಯಲ್ಲೂ ನೋಡಿ ಹೇಗಿರ್ತದೆ ಅಂತ ಹೇಳಿದ್ರೆ, ಅವರ ಕೈ ಎಸ್ ಟಿ ಪಿ ಅಲ್ಲಿ ಅವರ ಮೊದಲು ಮಾಡಿದಂತ ಎಸ್ ಟಿ ಪಿ ಅಲ್ಲೂ ಅವರೇ ಬಂದು ಇನಾಗ್ರೇಷನ್ ಮಾಡಿದ್ರು. ಇವತ್ತು ಆ ಎರಡು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತೆ ನಮ್ಮ ಈಗಾಗಲೇ ಹೇಳಿದಂತೆ ನಮ್ಮ ಸೂರ್ಯಕಾಂತ್ ಸಾರಂಗರವರು ಬಹಳಷ್ಟು ಕೆಲಸ ಮಾಡಿದ್ದಾರೆ.
ಎಂಪಿಇ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ರೋಟರಿ ಹಾಗೂ ಎಸ್ಡಿಎಂ ಕಾಲೇಜು ಹಿಂದಿನಿಂದಲೂ ಸಂಬಂಧವಿದೆ. ವರ್ಷದಲ್ಲಿ ನಲವತ್ತೈದು ಲಕ್ಷ ರೂಪಾಯಿ ಸೇವಾ ಕಾರ್ಯಕ್ಕೆ ವಿನಿಯೋಗ ಮಾಡಿದೆ. ಹಾಸ್ಟೆಲ್ ಹಾಗೂ ಸಿಬಿಎಸ್ಇ ಎರಡು ಕಡೆಯಿಂದ ವ್ಯಯವಾಗುತ್ತಿದ್ದ ನೀರನ್ನು ಇಂದು ಲೋಕಾರ್ಪಣೆಯಾದ ಘಟಕದಿಂದ ಸದುಪಯೋಗ ಪಡಿಸಿಕೊಂಡು ಶಾಲೆಯ ಸುತ್ತಲೂ ಹಸಿರು ವನವನ್ನ ನಿರ್ಮಿಸುವ ಭರವಸೆ ನೀಡಿದರು.
ಮಾಡಿದೆ. ನಮ್ಮ ಮಲ್ನಾಡ್ ಎಜುಕೇಷನ್ ಸಂಸ್ಥೆ ಅರವತ್ತು ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ ರೋಟರಿಗೆ ನೂರ ಇಪ್ಪತ್ತು ವರ್ಷ ಆಗಿದೆ. ನೋಡಿ ಎಷ್ಟು ಆ, ಒಳ್ಳೆಯ ಸಂಬಂಧ ಇದೆ ಅಂದರೆ, ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆ ಇರುವಾಗ ನಾವು ತುಂಬ ಚಿಕ್ಕವರು, ಅರ್ಧ ವಯಸ್ಸು ನಮ್ಮದು. ನೂರ ಇಪ್ಪತ್ತು ವರ್ಷ ರೋಟರಿ ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆಗಾಗಿದೆ. ನಮಗೆ ಅರವತ್ತು ಅರವತ್ತು ವರ್ಷ ತುಂಬಿದೆ. ಯಾಕೆ ಈ ಮಾತನ್ನು ಉಲ್ಲೇಖಿಸ್ತಿದ್ದಾರೆ ಅಂದರೆ, ಇವತ್ತು ನಾನು ಹೊನ್ನಾವರ ಎಂ ಪಿ ಸೊಸೈಟಿಯ ಅಧ್ಯಕ್ಷನಿರ್ಬೋದು, ಸಾರಂಗ್ ಅವರು ರೋಟರಿ ಅಧ್ಯಕ್ಷರಿರ್ಬೋದು, ಆದರೆ ರೋಟರಿಯ ಈ ಸಂಬಂಧ ಹೊನ್ನಾವರ ಎಸ್ ಡಿ ಎಂ ಕಾಲೇಜಿಗೆ, ಈ ನಮ್ಮ ಸಂಸ್ಥೆಗೆ ಸಂಬಂಧ ಇವತ್ತಿನ ನಿನ್ನೆ ದಿವಸದ್ದಲ್ಲ. ನಿಮಗೆ ಹೇಳಿದರೆ ಆಶ್ಚರ್ಯ ಆಗ್ಬೋದು, ನಮ್ಮ ಎಸ್ ಡಿ ಎಂ ಕಾಲೇಜಿಗೆ ಸಂಪರ್ಕ ರಸ್ತೆ ಬಂದಿದ್ದು, ಗ್ರ್ಯಾಂಟ್ ಬಂದದ್ದು ರೋಟರಿಯಿಂದ. ಇವತ್ತು ಇದನ್ನು ಉಲ್ಲೇಖ ಪಡಿಸಲಿಕ್ಕೆ ನಾನು ಹೇಳಿದ್ರೆ ಆಶ್ಚರ್ಯ ಆಗ್ತದೆ. ಮೊನ್ನೆ ಒಂದು ದಾಖಲೆಯನ್ನು ನೋಡಿದಾಗ ಅಲ್ಲಿ ನಮಗೆ ಸಿಕ್ತು, ನಮ್ಮ ಮುಖ್ಯ ದ್ವಾರದಿಂದ ಇಲ್ಲಿವರೆಗಿನ ರಸ್ತೆ ನಮಗೆ ಸ್ಪಾನ್ಸರ್ ಮಾಡಿದ್ದು ಹೊನ್ನಾವರ ರೋಟರಿ ಕ್ಲಬ್ನವರು ಬಹಳ ವರ್ಷಗಳ ಹಿಂದೆ. ಅಷ್ಟೇ ಅಲ್ಲದೆ ಕಳೆದ ಹಲವಾರು ವರ್ಷಗಳಿಂದ ನಮಗೆ ಗ್ರಂಥಾಲಯ ಪುಸ್ತಕ ಇರ್ಬೋದು, ಫರ್ನಿಚರ್ ಇರ್ಬೋದು, ಡೆಸ್ಕ್ ಬೆಂಚ್ ಇರ್ಬೋದು, ಬೇರೆ ಬೇರೆ ಹೆಲ್ತ್ ಕ್ಯಾಂಪ್ಗಳಿರ್ಬೋದು, ಎಲ್ಲವನ್ನ ನಮ್ಮ ಸಂಸ್ಥೆಯನ್ನ ಕೇಂದ್ರ ಬಿಂದುವಾಗಿಟ್ಟುಕೊಂಡು ರೋಟರಿಯವರು ಈವರೆಗೆ ತುಂಬ ಸಾಮಾಜಿಕ ಕಳಕಳಿ ಇಟ್ಟು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಯಾಕೆ ಈ ಸಂಸ್ಥೆಯನ್ನ ಕೇಂದ್ರ ಬಿಂದುವನ್ನಾಗಿ ಇಟ್ಕೊಂಡು ಮಾಡಿದ್ದಾರೆ ಅಂದ್ರೆ, ಹೊನ್ನಾವರದ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಬರ್ತಾರೆ. ಹಾಗಾಗಿ.
ಈ ವೇಳೆ ರೋಟರಿ ಅಧ್ಯಕ್ಷ ಸೂರ್ಯಕಾಂತ್ ಸಾರಂಗ, ಕಾರ್ಯದರ್ಶಿ ಎಂಎಂ ಹೆಗಡೆ, ಜಿಪಿ ಹೆಗಡೆ ಉಪಸ್ಥಿತರಿದ್ದರು. ದಿನೇಶ್ ಕಾಮತ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ನಂತರ ಮೂರುಕಟ್ಟಿಯ ಕಿರಿಯ ಪ್ರಾಥಮಿಕ ಶಾಲೆಗೆ ಇಂಟರ್ನೆಟ್ ಸೌಲಭ್ಯ, ಹಿರಿಯ ಪ್ರಾಥಮಿಕ ಶಾಲೆ ಪ್ರಭಾತನಗರ ಶಾಲೆಗೆ ವಾಟರ್ ಫಿಲ್ಟರ್, ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡ್ಗೆ ಗ್ರಂಥಾಲಯದಲ್ಲಿರುವ ಪುಸ್ತಕಗಳಿಗೆ ಕಪಾಟು ಸೌಲಭ್ಯ, ಹಿರಿಯ ಪ್ರಾಥಮಿಕ ಶಾಲೆ ಕೆಳಗಿನೂರು ವಿದ್ಯಾರ್ಥಿಗಳಿಗೆ ಛತ್ರಿಯನ್ನ ವಿತರಿಸಿದರು.
ಈ ವೇಳೆ ರೋಟರಿಯ ಪ್ರಮುಖರಾದ Stephen Rodrigues, S M Bhat, Raju Malgimane, Narayan Yaji, Sandeep Tandel, G T Hebbar, D J Naik ಮತ್ತಿತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.